ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ಕನ್ನಡ ಸಮ್ಮೇಳನಕ್ಕೆ ಬರಬೇಕು ಅಂತ ಹೇಳಿದಾಗ ನಾನು ಒಪ್ಕೊಂಡೆ, ಕ್ಲೋಸಿಂಗ್ ಸೆರೆಮನಿಗೆ ಬರ್ತೀನಿ ಅಂತ. ಯಾಕೆ ಅಂತ ಹೇಳಿದರೆ ಮಾತಾಡೋ ಅವಶ್ಯಕತೆ ಬರಲಿಲ್ಲ ಅಂದ್ಕೊಂಡೆ. ಸೊ ಬಟ್ ಇಲ್ಲಿ ಬಂದಮೇಲೆ ಶೇಖರ್ ಅವರು ಹೇಳಿದ್ರು, ಇಲ್ಲ ಎರಡು ಮಾತಾಡಬೇಕು ಅಂತ. ಸೊ ಇದರಲ್ಲಿ ಕನ್ನಡ ಅಂತ ಬಂದಾಗ ನಮಗೆ ನೆನಪಾಗೋದು, ನಾನು ಹುಟ್ಟಿದ್ದು ಕೊಡಗು ಜಿಲ್ಲೆಯಲ್ಲಿ. ಕೊಡಗು ಜಿಲ್ಲೆ ಕನ್ನಡ ಯಾರಾದರೂ ಕೇಳಿದ್ದೀರಾ? ಎಷ್ಟು ಮೃದುವಾಗಿರುತ್ತೆ ಅಂತ ಹೇಳಿದರೆ ಮಂಡ್ಯದವ್ರೇನಾದರೂ ಮಾತಾಡಿದ್ರೆ ಅವ್ರ ಜೊತೆ ಹೆದರ್ಕೊಂಡ್ಬಿಡ್ತಾರೆ. ಅದಾದ ನಂತರ ಓದಲಿಕ್ಕೆ ಮಂಗಳೂರಿಗೆ ಹೋದೆ, ಅದು ಇನ್ನೂ ಮೃದು ಕನ್ನಡ. ಸೊ ಅಲ್ಲಿ ಬಂದಾಗ ಕನ್ನಡವನ್ನು ಯಾವ ರೀತಿ ತಗೊಳ್ಬೇಕು ಅಂತ ಗೊತ್ತಾಗಲಿಲ್ಲ. ನಂತರ ಬಂದದ್ದು ಎಂಡಾಗಿದ್ದು ಮಂಡ್ಯ ಡಿಸ್ಟ್ರಿಕ್ಟಲ್ಲಿ. ಸೊ ಮಂಡ್ಯ ಕನ್ನಡ ಕೇಳಿದಾಗ ಹೀಗೂ ಇರುತ್ತಾ ಕನ್ನಡ ಅಂತ ಬರ್ತಾಯಿತ್ತು. ಬೆಂಗಳೂರಿಗೆ ಬಂದಮೇಲೆ ಎಲ್ಲ ಕನ್ನಡ ಮಿಕ್ಸ್ ಆಗಿ ಬೆಂಗಳೂರದು ಒಂದು ಹೊಸ ಕನ್ನಡವನ್ನು ಕಲ್ತ್ವಿ. ಸೊ ಕನ್ನಡ ಯಾವುದೇ ಇದ್ದರೂ ಕೂಡ ನಾವು ಕನ್ನಡಿಗರು ಅನ್ನುವಂಥ ಭಾವನೆ ನಮ್ಮ ಜೊತೆ ಇದ್ದೇ ಇರುತ್ತೆ. ಕನ್ನಡ ಅಂತ ಬಂದಾಗ ನಮಗೆ ಕನ್ನಡದ ಇಂಪಾರ್ಟೆನ್ಸ್ ಗೊತ್ತಾಗೋದು ನಾವು ಬೆಂಗಳೂರಲ್ಲಿ ಯಾರಾದರೂ ಕನ್ನಡದವ್ರನ್ನ ಮಾತಾಡಿಸಿದಾಗ ಅಥವಾ ಮೀಟ್ ಮಾಡಿದಾಗ ನಮಗಷ್ಟು ಗೊತ್ತಾಗೋದಿಲ್ಲ. ನಾವು ಹೊರದೇಶಕ್ಕೆ ಹೋದರೆ ಅಥವಾ ಬೇರೆ ರಾಜ್ಯಕ್ಕೆ ಹೋದರೆ ಅಲ್ಲಿ ಯಾರೋ ದೂರದಲ್ಲಿ ಕನ್ನಡದಲ್ಲಿ ಮಾತಾಡ್ತಾ ಇದ್ದರೂ ಕೂಡ ನಮಗೆ ಒಂದು ನಾವು ಕೂಡ ಕನ್ನಡಿಗರು ಅನ್ನುವಂಥ ಭಾವನೆ ಬರುತ್ತೆ. ಸೊ ಕನ್ನಡ ಅನ್ನುವಂಥ ಭಾಷೆ ನಮ್ಮನ್ನೆಲ್ಲ ಕೂಡ ಒಗ್ಗೂಡಿಸತ್ತೆ. ಸೊ ಈ ಥರ ಇರುವಾಗ ಒಂದು ಕಾರ್ಮಿಕ ಮತ್ತು ಮಾಲೀಕರ ಮಧ್ಯದಲ್ಲಿ ಒಂದು ಬಾಂಧವ್ಯವನ್ನು ಉಂಟು ಮಾಡುವಂಥ ಮಾನವ ಸಂಪನ್ಮೂಲ ಅಧಿಕಾರಿಗಳು ಕೆಲಸ ಮಾಡಬೇಕು ಅಂತ ಹೇಳಿದರೆ, ಅದರಲ್ಲೂ ವಿಶೇಷವಾಗಿ ಕನ್ನಡದ ಅರಿವಿದೆ ಅಂತ ಹೇಳಿದರೆ ಕೆಲಸ ಅರ್ಧ ಮುಗಿದು ಹೋಗುತ್ತೆ. ಯಾಕೆ ಅಂತ ಹೇಳಿದರೆ, ಒಬ್ಬ ಕಾರ್ಮಿಕ ಅಂತ ಹೇಳಿ ನಿಮ್ಮ ಹತ್ರ ಬರ್ತಾರೆ ಅಂತ ಹೇಳಿದರೆ ಅವರ ಕಷ್ಟವನ್ನು ಪರಿಹರಿಸ್ಕೊಳ್ಳಿಕ್ಕೆ ಬರ್ತಾರೆ. ಅವರಿಗೆ ಏನೋ ಒಂದು ಬೇಕಾಗತ್ತೆ ಅಥವಾ ಯಾವುದೋ ಒಂದು ಸಮಸ್ಯೆಯನ್ನು ಎದುರಿಸ್ಬೇಕು ಅಂತ. ಒಂದು HR manager ಕೂತ್ಕೊಂಡು ಬಂದ ತಕ್ಷಣ ವಾಟ್ ಅಂದರೆ ಅವನು ಅಲ್ಲಿಗೆ ಯೋಚನೆ ಮಾಡ್ತಾನೆ, ನಾನು ಮುಂದಕ್ಕೆ ಮಾತಾಡಬೇಕಾ ಅಥವಾ ಬೇಡ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಸೊ ಅದೇ ಕನ್ನಡದಲ್ಲಿ ನೀವೇನಾದರೂ ಹೇಳಪ್ಪ ಅಂತ ಹೇಳಿದರೆ ಅವನಿಗೆ ಅಲ್ಲೇ ಆತ್ಮೀಯತೆ ಬೆಳೆಯುತ್ತೆ. ಇಲ್ಲ, ನಮ್ಮವರೇ ಯಾರೋ ಒಬ್ಬರು ಇದ್ದಾರೆ, ನಾನು ಹೇಳಿದ್ದನ್ನು ಕೇಳ್ತಾರೆ ಇವರು. ಪರಿಹರಿಸೋದ ನಂತರ ಪರಿಹರಿಸ್ಲಿಕ್ಕೆ ಆಗತ್ತೋ ಇಲ್ವೋ that is secondary, but ಆ ಕೇಳುವಂಥ ಮನಸ್ಸಿದೆ, ಮನೋಭಾವ ಇದೆ ಅನ್ನುವಂಥದ್ದು ಬರುತ್ತೆ. ಹೀಗೆ ಭಾಷೆ, ಕನ್ನಡ ಭಾಷೆಯನ್ನು ತಗೊಂಡಾಗ ದೇಶದಲ್ಲಿ ಸುಮಾರು ಅಧಿಕೃತವಾಗಿ 22 ಭಾಷೆ ಇದ್ದರೂ ಕೂಡ ಕನ್ನಡಕ್ಕೆ ಉತ್ತಮ ಸ್ಥಾನವನ್ನೇ ಕೊಟ್ಟಿದ್ದಾರೆ. RBI print ಮಾಡುವಂಥ ಕರೆನ್ಸಿಯಲ್ಲೂ ಕೂಡ ಕನ್ನಡದಲ್ಲಿ ಬರೆದಿರ್ತಾರೆ. ಅಂದರೆ ಕನ್ನಡಕ್ಕೆ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಸಂಸ್ಕೃತಿ ಭಾಷೆಯನ್ನು ಹೊರತುಪಡಿಸಿದ ನಂತರ ಕನ್ನಡಕ್ಕೆ ಒಂದು ಒಳ್ಳೆಯ ಸ್ಥಾನವನ್ನೇ ಕೊಡಲಾಗಿದೆ. ಸೊ ಈ ರೀತಿಯಲ್ಲಿ ಈ ಕನ್ನಡವನ್ನು ನಾವು ಅಳವಡಿಸ್ಕೊಂಡು ನಮ್ಮ ದಿನದಲ್ಲಿ ನಾವು ಮಾತಾಡುವಾಗ ಯಾವತ್ತೂ ಕೂಡ ಹಿಂಜರಿಯೋದಿಲ್ಲ. ನಮಗೇನಾದರೂ ಇಂಗ್ಲೀಷಲ್ಲಿ ಅಥವಾ ಆಂಗ್ಲ ಭಾಷೆಯಲ್ಲಿ ಏನಾದರೂ ಭಾಷಣ ಮಾಡಿ ಅಂತ ಹೇಳಿದರೆ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ವರ್ಡ್ಸನ್ನು, ಯಾವ ಪದ ಹಾಕಬೇಕು ಅಂತ. ಅದೇ ಮಾತೃಭಾಷೆಯಲ್ಲಿ ಮಾತಾಡುವಾಗ ನಮಗೇನೂ ಬೇಕಾಗೋದಿಲ್ಲ, ಸ್ವಚ್ಛಂದವಾಗಿ ನಮಗೇನು ಬರುತ್ತೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ಬೋದು. ಸೊ ನಾವು ಯಾವ ಭಾವನೆಯನ್ನು ಹೊರಹಾಕಬೇಕು ಅಂತಿದ್ವಿ ಅದನ್ನು ಸ್ಪಷ್ಟವಾಗಿ ಹಾಕ್ಬೋದು. ಹಾಗೆ ಬಂದಾಗ ಕನ್ನಡಿಗರು ಸಹೃದಯಗಳು ಕೂಡ, ಅಂದರೆ ನಮಗೆ ನಂಬಿಕೆ ಜಾಸ್ತಿ. ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದ್ದನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಸಿಕ್ಕಿಮಿಗೆ ಪ್ರವಾಸ ಹೋಗಬೇಕು ಅಂತ ಹೋದಾಗ ಹೋದವರು ಹೋಗಿರಬೇಕು, ಬಾಗ್ಡೋಗ್ರಾ ಏರ್ಪೋರ್ಟಿಗೆ ಹೋಗಬೇಕಾಗತ್ತೆ. ಏರ್ಪೋರ್ಟಿಂದ ರಿಟರ್ನ್ ಬರುವಾಗ ರಿಟರ್ನ್ ಫ್ಲೈಟ್ ಶೆಡ್ಯೂಲ್ ಆಗಿತ್ತು, ಬಟ್ ನಮ್ಮ ನಮ್ಮ ಟ್ರಿಪ್ ಕಾರಣಾಂತರದಿಂದ ಲೇಟ್ ಆಯಿತು. ಸೊ ಏರ್ಪೋರ್ಟ್ ಒಳಗೆ ಇನ್ನೇನು ಎಂಟರ್ ಆಗಬೇಕು ಅಂತ ಹೇಳಿದರೆ ಲಾಸ್ಟ್ ಕಾಲ್ ಆಗ್ತಾಯಿತ್ತು. ಸೊ ಸೆಕ್ಯೂರಿಟಿಯಲ್ಲಿ ನಿಂತಿದ್ದವರು, ನಾವು ಒಂದು 10 ಜನ ಇದ್ವಿ. ಇಷ್ಟು ಜನರದ್ದು ಟಿಕೆಟು ID ಎಲ್ಲ ಚೆಕ್ ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗಿತ್ತು. ಆವಾಗ ನಾವು ಕನ್ನಡದಲ್ಲಿ ಮಾತಾಡ್ತಾ ಇದ್ದಾಗ ಒಂದು ಹೆಣ್ಮಗು ಬಂದು ಮುಂದೆ ನಿಂತ್ಕೊಂಡು, CRPF ಅವರು ಮುಂದೆ ನಿಂತ್ಕೊಂಡು, ಸರ್ ನೀವೆಲ್ಲ ಒಳಗೋಗಿ ಅಂತ. ನಾವು ಟಿಕೆಟ್ ಹಿಡ್ಕೊಂಡು ಇದನ್ನೇನು ಮಾಡೋದು ಅಂದ್ವಿ. ಸರ್ ನೀವೆಲ್ಲ ಕನ್ನಡದವರು, ನಮಗೆ ನಿಮ್ಮ ಮೇಲೆ ತುಂಬ ನಂಬಿಕೆ ಇದೆ, ನಾನು ಕನ್ನಡದವಳೆ, ಹಾಗಾಗಿ ಇದ್ಯಾವುದು ಚೆಕ್ ಮಾಡುವಂಥ ಅವಶ್ಯಕತೆ ಇಲ್ಲ, ನೀವು ಹೋಗಿ ಅನ್ನುವಂಥ ಭಾವನೆ ಬಂತು. ಅಂದರೆ ಭಾಷೆ ಯಾವ ರೀತಿಯಲ್ಲಿ ನಮ್ಮನ್ನು ಒಗ್ಗೂಡಿಸತ್ತೆ ಅಂತ ನಾವು ಕನ್ನಡದಲ್ಲೇ ನೋಡ್ತೇವೆ. ಕರ್ನಾಟಕಕ್ಕೆ ಸಾಕಷ್ಟು ಜನ ಹೊರಗಿಂದ ಉದ್ಯೋಗವನ್ನು ಅರಸಿ ಬರ್ತಾರೆ. ಬಂದಾಗ ನಾವು ಪ್ರಪ್ರಥಮವಾಗಿ ನಾವು ಅವರಿಗೆ ಕನ್ನಡದಲ್ಲಿ ಮಾತಾಡೋದಿಲ್ಲ, ನಾವು ಆದಷ್ಟು ಕೂಡ ಅವರ ಭಾಷೆಯಲ್ಲಿ ಮಾತಾಡಿ ಅವರನ್ನು ಒಂದು ಕಂಫರ್ಟ್ ಲೆವೆಲ್ಗೆ ತರ್ತೇವೆ. ನಂತರ ಹೇಳ್ತೇವೆ ಇಲ್ಲಿ ಇರಬೇಕು ಅಂತ ಹೇಳಿದರೆ ಕನ್ನಡ ಕೂಡ ಇಂಪಾರ್ಟೆಂಟ್, ಕನ್ನಡವನ್ನು ಕಲಿಬೇಕಾಗತ್ತೆ. ಹಾಗೆ ತಗೊಂಡಾಗ ನಾವು ಸಾಕಷ್ಟು ಕಾನೂನುಗಳನ್ನು ತರ್ತೇವೆ. ನಾವು ನೋಡುವಂಥ ಕಾನೂನು, ಕಾರ್ಖಾನೆಗಳ ನಿಯಮಗಳಲ್ಲಿ ತಗೊಂಡ್ರೆ ಆಗಲಿ ಅಥವಾ ನಾವು ಏನು ಇಂಪ್ಲಿಮೆಂಟ್ ಮಾಡ್ತೀವಿ ಇದರಲ್ಲಿ ಕೂಡ ಹೇಳತ್ತೆ, ಕಾರ್ಮಿಕರಿಗೆ ಯಾವುದೇ ಒಂದು ಸುರಕ್ಷತೆಯ ಅರಿವನ್ನು ಕೊಡಬೇಕು ಅಥವಾ ಸುರಕ್ಷತಾ ಫಲಕಗಳನ್ನ ಹಾಕಬೇಕು ಅಂತ ಹೇಳಿದರೆ ಅದು ಕಡ್ಡಾಯವಾಗಿ ಕನ್ನಡದಲ್ಲಿ ಇರಬೇಕು. ಜೊತೆಗೆ ಅಲ್ಲಿ ಕೆಲಸ ಮಾಡುವಂಥ ಹೆಚ್ಚಿನ ಕಾರ್ಮಿಕರಿಗೆ ಯಾವ ಭಾಷೆ ಬರುತ್ತೆ ಅದರಲ್ಲಿರಬೇಕು ಅಂತ ಹೇಳ್ತೇವೆ. ಹಾಗೆ ಒಂದು ಸುರಕ್ಷತಾ ಅಧಿಕಾರಿಯನ್ನು ನೇಮಕ ಮಾಡಿಕೊಳ್ಬೇಕು ಅಂತ ಹೇಳಿದರೂ ಕೂಡ ಸುರಕ್ಷತಾ ಅಧಿಕಾರಿಗೆ ಕನ್ನಡ ಅರಿವಿರಬೇಕು ಅನ್ನುವಂಥ ಕಾನೂನನ್ನು ಕೂಡ ಮಾಡಿದ್ದೇವೆ. ಉದ್ದೇಶ ಇಷ್ಟೇ, ಕಾನೂನಾತ್ಮಕವಾಗಿ ಬಂದಾಗ ಕನ್ನಡವನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಒತ್ತು ಕೊಟ್ಟು ಅನುಸರಿಸ್ಬೋದು, ಅನುಸರಣೆ ಮಾಡಲಿಕ್ಕೆ ಸಹಾಯಕಾರಿ ಆಗತ್ತೆ ಅನ್ನುವಂಥ ಒಂದೇ ಒಂದು ಉದ್ದೇಶ. ಈ ಕಾರಣದಲ್ಲಿ ನೋಡಿದರೆ ನಮಗೆ ಮಾನವ ಸಂಪನ್ಮೂಲದಲ್ಲಿ ಅತಿ ಮುಖ್ಯ ಅಂತ ಹೇಳಿದರೆ ಕಮ್ಯುನಿಕೇಷನ್, ನಾವು ಯಾವ ರೀತಿಯಲ್ಲಿ ಸಂವಹನವನ್ನು ಮಾಡ್ತೇವೆ ಅಂತ. ಅದನ್ನು ಮಾತೃಭಾಷೆಯಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೂಡ ಅದರಿಂದ ಸಾಕಷ್ಟು ಪ್ರಯೋಜನ ಇದೆ. ಹಾಗೆ ಈ ಕನ್ನಡವನ್ನು ನಾವು ಮುಂದುವರಿಸಬೇಕು ಅಂತ ಹೇಳಿದರೆ ನಾವು ಕೇವಲ ನವೆಂಬರ್ 1ನೇ ತಾರೀಕಂದು ರಾಜ್ಯೋತ್ಸವ ಮಾಡೋದಲ್ಲ, ನವೆಂಬರಿಗೆ ಮಾತ್ರ ಸೀಮಿತ ಆಗಬಾರ್ದು. ಕನ್ನಡವನ್ನು ನಂಬರ್ 1 ಸ್ಥಾನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳ್ತಾ, ಇವತ್ತು ನನಗೆ ಇಲ್ಲಿ ಕರೆದು ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಿಮಗೆಲ್ರಿಗೂ ಕೂಡ ವಂದಿಸ್ತೇನೆ. ಜೊತೆಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾರ್ಮಲಾಗಿ ಬೆಳಿಗ್ಗೆ ಪ್ರಥಮವಾಗಿ ಮಾತಾಡಿ ಅಂತ ಹೇಳಿದರೆ ತುಂಬ ಸುಲಭ. ಯಾಕೆ ಅಂತ ಹೇಳಿದರೆ ಯಾರೂ ಏನೂ ಮಾತಾಡಿರೋದಿಲ್ಲ, ನೀವು ಮಾತಾಡಿರೋದೆಲ್ಲ ಹೊಸದೇ ಇರುತ್ತೆ. ಆದರೆ ಒಂದು ಗಾದೆ ಹೇಳ್ತಾರೆ, ಮನೇಲಿ ಹುಟ್ಟೋದಾದರೆ ಹಿರಿ ಮಗ ಆಗಿ ಹುಟ್ಟಬಾರ್ದಂತೆ, ಊಟಕ್ಕೆ ಹೋಗೋದಾದರೆ ಲಾಸ್ಟ್ ಹೋಗಬಾರ್ದಂತೆ. ಸೊ ಆ ಊಟಕ್ಕೆ ಹೋಗುವಂಥದ್ದು ಇಲ್ಲಿಗೂ ಅನ್ವಯಿಸುತ್ತೆ. ಮೊದಲು ಮನೆಯಲ್ಲಿ ಹಿರಿ ಮಗ ಆದರೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ನಿಮ್ಮ ತಲೆ ಮೇಲೆ ಹಾಕ್ತಾರಂತೆ. ಸೊ ತಂದೆ ನಂತರ ಸ್ಥಾನ ನಿಮಗೇನೆ, ಏನೇ ಬಂದರೂ ಕೂಡ ಅವರನ್ನು ಕೇಳಿ ಅಂತ. ಅದೇ ಊಟಕ್ಕೆ ಹೋದಾಗ ಕೊನೆಗೆ ಹೋದರೆ ಎಲ್ಲ ಉಳ್ಕೆ ಪೆಳಕೆ ಸಿಗುತ್ತೆ, ಎಲ್ಲ ಖಾಲಿಯಾಗಿರುತ್ತೆ. ಹಾಗೆ ಮಾತಾಡುವಾಗನೂ ಕೂಡ ಅಷ್ಟೇ. ಬೆಳಗಿಂದ ನಾನು ಇಲ್ಲಿ ಉಪಸ್ಥಿತ ಇಲ್ಲದಿದ್ದರೂ ಕೂಡ ಶೇಖರ್ ಅವರು ಯೂಟ್ಯೂಬ್ ಲಿಂಕ್ ಕಳಿಸಿದ್ರು, ಆಫೀಸಲ್ಲಿ ಕೂತ್ಕೊಂಡು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಸೊ ಏನೇನು ಕವರ್ ಆಗಿದೆ ನನಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಹೆಚ್ಚಿಗೆ ಮಾತಾಡಲಿಕ್ಕೆ ಪದಗಳು ಇಲ್ಲ, ಹಾಗೆ ಹೆಚ್ಚಿಗೆ ಸಮಯಾವಕಾಶನೂ ಇಲ್ಲ ಅಂತ ಅಂದ್ಕೊಂಡು ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಕನ್ನಡ, ಜೈ ಕರ್ನಾಟಕ.